ಯಾವನೂ ಬರೋಲ್ಲ. ಗೆದ್ದ ಗಂಟ ನಾ ಖಾಲಿ ಹಿಡಿತಾರೆ. ಗೆದ್ದ ಮೇಲೆ ಅವ್ರ ಮನೆಗೆ ಅವರು, ನಮ್ಮ ಮನೆಗೆ ನಾವು. ಅವಾಗ ಅವಾಗ ಯಾರನ್ನ ಕೇಳಬೇಕು ಹೇಳ್ರಿ ನೀವೇ?
ಮೊದಲು ಯಾರನ್ನ ಕೇಳ್ತಿದ್ರಿ?
ಮಾಮೂಲಿ ಆನಂದ ಅವ್ರನ್ನೇ. ಆನಂದ ಬರೋರು, ಲಕ್ಷ್ಮೀನಾರಾಯಣ ಬರೋರು,
ಹ್ಮ್
ಹಾಂ, ಮನೆ ತಾವ ಹೋಗಿದ್ರೆ ಕೇಳೋರು, ನೀರಿಲ್ಲಪ್ಪ ಹಿಂಗೆ ತೊಂದರೆ ಅಂತಂದರೆ ಬರ್ತೀನಿ ನಡಿಯಮ್ಮ ಅನ್ನೋರು ಅಷ್ಟೆ ಹೇಳೋರು ಬಂದು.
ಹ್ಮ್ ಹ್ಮ್
ಯಾಕಂದರೆ ಒಬ್ರ ಮೇಲೆ ಇದು ಮಾಡಬಾರ್ದಪ್ಪ, ಇವತ್ತಿರ್ತೀವಿ ನಾಳೆ ಸಾಯ್ತೀವಿ, ಯಾವುದು ಶಾಶ್ವತ ಇಲ್ಲ.
ಹ್ಮ್
ಏನಂದ್ರೆ ನೀರಿಗೊಂದು ಸ್ವಲ್ಪ ಅನುಕೂಲ ಮಾಡಿಕೊಟ್ರೆ ಸಾಕು.
ಅಂದ್ರೆ ಈಗ ಯಾರು ಕೇಳೋರಿಲ್ಲ ಅಂತೀರ?
ಒಬ್ಬರು ಸತ್ತು ಮನ್ಗಿದ್ರು ಕೇಳೋಲ್ಲ. ಹ್ಞೂ ಕಣಪ್ಪ, ಇವ್ರ ಮನೆಗೆ ಇಷ್ಟು ಕಷ್ಟ ಐತೆ, ಹಿಂಗವ್ರೆ ಏನು ಎತ್ತ ಅಂತ ಒಬ್ಬರು ಬರೋಲ್ಲ. ಎಲೆಕ್ಷನಲ್ಲಿ ಮಾತ್ರ ಅವ್ರ ಹಿಂದೆ ಏನು ಕೋಟಿ ಜನ ಬರ್ತಾರೆ ಅಲ್ವಪ್ಪ?
ಮತ್ತೆ ಇಲ್ಲಿ MLA ಕೃಷ್ಣಪ್ಪ ಇದಾರಲ್ಲ, ಅವ್ರಿಗೋಗಿ ಹೇಳ್ಬೇಕಿಲ್ಲ?
ಅಯ್ಯೋ, ಕೃಷ್ಣಪ್ಪ ಬಂದಿದ್ರು ಅವತ್ತು. ನಮ್ಮ ತಂಗಿ ಹೇಳಕ್ಕೆ ಹೋಗಿದ್ಕೆ ಅಲ್ಲಿ ಆ ಕಡೆ ಇರೋರೆಲ್ಲ ನಡೆಯಮ್ಮ ಆ ಕಡೆ ನಡೆಯಮ್ಮ ಅಂತಾರೆ. ಹಂಗೆ ಅವ್ರದ್ದು. ಅಯ್ಯೋ ಹುಚ್ಚ ನೀನೆಲ್ಲೋ, ಹಂಗೆ ಆಗೋದು.
ಮತ್ ಬಹಳ ಜನ ಹೇಳ್ತಾರೆ ಕೃಷ್ಣಪ್ಪ ಬಹಳ ಹೆಲ್ಪ್ ಮಾಡ್ತಾರೆ ಅಂತ.
ಮಾಡ್ತಾರಪ್ಪ, ಮಾಡಲ್ಲ ಅಂತ ಹೇಳಲ್ಲ, ಮಾಡ್ತಾರೆ. ಹಿಂಗೆ ನೀರು ಬೇರೆ ಕೇಳೋಣ ಅನ್ನೋಕೆ ಹೋಗಿದ್ಕೆ ಆ ಕಡೆ ಇರೋ ಜನ ನಡೆಯಮ್ಮ ಆ ಕಡೆ ನಡೆಯಮ್ಮ ಅಂತಾರೆ. ಏನು ಮಾಡ್ತೀಯಾ, ಏನಪ್ಪ ಮಾಡ್ತೀಯ? ಮಾತಾಡ್ಸ್ಕೊಡಲ್ಲ. ಏನಮ್ಮ ಕಷ್ಟ ಏನು ಇರಯ್ಯ ಮಾತಾಡ್ತೀನಿ ಅಂತ ಆಯಪ್ಪನೂ ಹೇಳಲ್ಲ. ಅವ್ರು ಹಂಗಂದ ಇಟ್ಕೆ ಅಂತ ಹೊಂಟೋಗ್ತಾರೆ
ಯಾರು?
ಕೃಷ್ಣಪ್ಪರು.
ಏನ್ ಮಾಡ್ಬೇಕು?
ಏನಿಲ್ಲ, ನೀರಿಗೆ ಅನುಕೂಲಕ್ಕೆ ಮಾಡಿಕೊಡ್ರಿ ಅಷ್ಟೇ, ಇನ್ನೇನು ಬೇಡ.
ಅವ್ರಿಗೂ ಕಾಲ್ ಏಟಾಗಿದೆ, ಅವ್ರಿಗೇನಾರು ಹೆಲ್ಪ್ ಮಾಡ್ಬೋದ?
ಯಾರು ಮಾಡೋಕ್ಕೆ ಎಲ್ಲ ಕೇಳಿ, ಕೃಷ್ಣಪ್ಪರ್ನು ಕೇಳಿ, ಎಲ್ಲ ಕೇಳಿ, ಯಾರು ಮೂಸು ನೋಡಲಿಲ್ಲ. ಕಾಲಿದ್ದು ಏಟಾಗಿ ನಡೆಯೋಕ್ಕಾಗಲ್ಲ.
ಮತ್ತೆ ಹೇಳ್ತಾರೆ ಕೃಷ್ಣಪ್ಪ ಅವ್ರ ಮನೆಗೆ ಹೋದ್ರೆ ಅವರು ಕೃಷ್ಣಪ್ಪ ಅವ್ರ ಮನೆಗೆ ಹೋದ್ರೆ ಬರಿಗೈ ಅಂತ ಕಳ್ಸಲ್ಲ ಅಂತಾರೆ.
ಆಯಿತು, ಒಳ್ಳೇದು ಮಾಡಲಿ ಅವ್ರಿಗೆ.
ನಿಮ್ಗೇನು ಹೆಲ್ಪ್ ಮಾಡಿಲ್ಲ?
ಮಾಡಿಲ್ಲಪ್ಪ, 10 ರೂಪಾಯಿ ಮಾಡಿಲ್ಲ. ಯಾಕಿರೋದು ಹೇಳ್ತೀನಿ. ಯಾರು ಮಾಡಿ ನಾವು ಬಂಡ್ಗೆಟ್ಟವ್ರು ಹೋಗ್ತೀವಿ, ಏನೋ ಕಷ್ಟ ನೋಡಿ. ಕಾಲೇ ಇಲ್ಲ ನಮಗೆ ಇವಾಗ, ರಾಡ್ ಹಾಕವ್ರೆ. ಬಿದ್ದೋಗಿ ಇಲ್ಲಿ ಸ್ವಲ್ಪ ಹೊಲಿಗೆ ಬಿಟ್ಕೊಂಬಿಟ್ಟಿತ್ತು, ಅದಕ್ಕೊಂದು 7-8 ಸಾವಿರ ಖರ್ಚು ಮಾಡಿದ್ರು, 20,000 ಗಂಟನೇ ಆಯಿತು. ಓಡಾಡ ಯಾರು ನಾವು ಕೇಳೋಣ, ನಡೆಯಮ್ಮ ಬರ್ತೀವಿ ನಡೆಯಮ್ಮ ಅಷ್ಟೆ. ಆನಂದ ಮಾಡ್ತಾರೆ ಪಾಪ, ಅವ್ರಿಗೆ ಗೊತ್ತಿಲ್ಲ ನಮಗೆಲ್ಲ ಏಟು ಬಿದ್ದಿದ್ದು, ಪಾಪ ಅವ್ರು ಮಾಡ್ತಾರೆ ಮಾಡ್ತಾರೆ. ನಾವು ಹೋಗೋಕ್ಕಾಗಲ್ಲ ಅಷ್ಟು ದೂರ ಅಂತ ಮಾಡ್ತಾರೆ. ಕೃಷ್ಣ ಸುಳ್ಳು ಹೇಳ್ಬಾರ್ದು, ಮಾಡ್ತಪ್ಪ. ಬರಲಿ, ಯಾರೋ ಬರಲಿ, ದೇವ್ರು ಒಳ್ಳೇದು ಮಾಡಲಿ, ಬರಲಿ.